ಕಳೆದ ಬುಧವಾರ ಮಂಡ್ಯ ಜಿಲ್ಲೆಯ ನಾಗಮಂಗಲ ಪಟ್ಟಣ ಧಗಧಗ ಅಂತ ಹೊತ್ತಿ ಉರಿದಿತ್ತು. ಗಣೇಶನ ಮೆರವಣಿಗೆಯ ವೇಳೆ ಹೊತ್ತಿಕೊಂಡ ಕಿಚ್ಚು ಕ್ಷಣಾರ್ಧದಲ್ಲಿ ನಾಗಮಂಗಲ ಪಟ್ಟಣವನ್ನೇ ಸುಟ್ಟು ಹಾಕಿತ್ತು. ಇದೀಗ ಎಲ್ಲವೂ ಸಹಜ ಸ್ಥಿತಿಗೆ ಮರಳಿದೆ ಎಂದು ಜನ ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಷ್ಟರಲ್ಲಿ ಸ್ಫೋಟಕ ಮಾಹಿತಿಯೊಂದು ಹೊರಬಿದ್ದಿದೆ.
ನಾಗಮಂಗಲ ಗಲಭೆ ಹಿಂದಿದ್ಯಾ ನಿಷೇಧಿತ ಪಿಎಫ್ಐ? ಪಕ್ಕಾ ಪ್ಲಾನ್, ಕೇರಳದಿಂದಲೇ ಬಂದಿದ್ವಾ ಮಾರಕಾಸ್ತ್ರ? ನಾಗಮಂಗಲ ಗಲಭೆ ಹಿಂದೆ ನಿಷೇಧಿತ ಪಿಎಫ್ಐ ಸಂಘಟನೆ ಕೈವಾಡ ಇದೆ ಎನ್ನಲಾಗ್ತಿದೆ. ಅರೆಸ್ಟ್ ಆಗಿರೋ 76 ಆರೋಪಿಗಳ ಪೈಕಿ A44 Yusuf, A61 Nasir PFI ಸಂಘಟನೆಯಲ್ಲೇ ಗುರುತಿಸಿಕೊಂಡಿದ್ರು. ಈ ಇಬ್ರು ಕೇರಳದ ಮಲಪ್ಪುರಂ ನಿವಾಸಿಗಳು. ಇತ್ತೀಚೆಗೆ ನಾಗಮಂಗಲಕ್ಕೆ ಬಂದು ನೆಲೆಸಿದ್ದು, ಬೇಕರಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಹಿಂದೂ ಪರ ಸಂಘಟನೆಗಳು ಅನುಮಾನ ವ್ಯಕ್ತಪಡಿಸಿವೆ. ಹೀಗಾಗಿ ಪುಂಡರ ಹೆಜ್ಜೆ ಜಾಡು ಹಿಡಿದಿರೋ ಕಾಕಿ ಇಂಟರ್ನಲ್ ಸೆಕ್ಯೂರಿಟಿ ಮೊರೆ ಹೋಗಿದೆ. ಈ ಹಿಂದೆ ಯಾವುದಾದ್ರೂ ಕೃತ್ಯದಲ್ಲಿ ಭಾಗಿಯಾಗಿದ್ರ ಅನ್ನೋ ಮಾಹಿತಿ ಕಲೆ ಹಾಕಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ Chaluvarayaswamy, ಕೇರಳದಿಂದ ಬಂದು ಹೋಗಿದ್ದಾರೆ ಅಂತಲ್ಲ, ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ರು ಎಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಅಶ್ವಥ್ ನಾರಾಯಣ್, ಕೇರಳದವರಿಗೆ ನಾಗಮಂಗಲದಲ್ಲಿ ಏನು ಕೆಲಸ ಅಂತ ಪ್ರಶ್ನಿಸಿದ್ದಾರೆ.
ಅವರು ಕೇರಳದವ್ರು ಬಂದು ಹೋಗೋರೆ ಅಂತಲ್ಲ, ಅಲ್ಲಿ ಬೇಕ್ರಿಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಆ ಸಂದರ್ಭದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅರೆಸ್ಟ್ ಆಗಿದೆ. ಅದನ್ನು ನಾನು ಹೇಳಿದ ಒಂದು ಸ್ವಲ್ಪ ಸಂಪೂರ್ಣವಾಗಿ ರಿಪೋರ್ಟ್ ತರ್ಸ್ಕೊಳ್ಳೋಣ.
ಕೇರಳ ಆ ಮುಸಲ್ಮಾನರು ನಾಗಮಂಗಲದಲ್ಲಿ ಏನು ಕೆಲಸ ಅವರಿಗೆ? ಅದು ಯಾಕೆಂದ್ರೆ ಇದು ಪ್ರೀ ಮೀಡಿಯೇಟೆಡ್, ಪ್ರೀ ಪ್ಲಾನ್ಡ್ ಅಂತ ಏನು ಹೇಳ್ತಿದ್ವಲ್ಲ, ಈ ಪ್ರೀ ಪ್ಲಾನ್ಡ್ ಅನ್ನೋದಕ್ಕೆ ಉದಾಹರಣೆ ಅಲ್ಲಿ ಇಬ್ರು ಕೇರಳ ಈ SDPI ಸದಸ್ಯರು ಅನ್ನುವಂಥದ್ದು ಎದ್ ಕಾಣ್ತಿದೆ, ಆಪಾದನೆ ಇದೆ.
ಹೌದು, ಕೇರಳದು ನೋಡಿ, ಕೇರಳದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆ ನಡೆದು ಭಾಳ ದಿವಸ ಆಯಿತು. ಕೇರಳ, ಪಶ್ಚಿಮ ಬಂಗಾಳ, ಈಗ ಅಲ್ಲೆಲ್ಲ ಕಾಂಗ್ರೆಸ್ಸಿನ ಬೆಂಬಲನೇ ಇದೆ.
ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವೀಟ್ ಮಾಡಿ, ನಿಷೇಧಿತ ಪಿಎಫ್ಐ ಸಂಘಟನೆ ಕೈವಾಡ ಇದೆ ಅಂತ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಈ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಸಿಎಂಗೆ ಆಗ್ರಹಿಸುತ್ತೇವೆ ಎಂದಿದ್ದಾರೆ. ಮೆಡಿಕಲ್ ಶಾಪ್ನಲ್ಲಿ 200 ಮಾಸ್ಕ್ ಖರೀದಿ. ನಾಗಮಂಗಲ ಗಲಭೆ ಪೂರ್ವ ನಿಯೋಜಿತ ಕೃತ್ಯ ಅನ್ನೋದಕ್ಕೆ ಸಾಕ್ಷಿ ಸಿಗ್ತಾನೇ ಇದೆ. ಗಲಭೆಗೆ ಪೆಟ್ರೋಲ್ ಬಾಂಬ್, ತಲ್ವಾರ್, ಮಾರಕಾಸ್ತ್ರ ಕೇರಳದಿಂದ ಬಂದಿತ್ತ ಅನ್ನೋ ಶಂಕೆಯೂ ಇದೆ. ಗಲಭೆಗೂ ಮುನ್ನ ಮೆಡಿಕಲ್ ಶಾಪ್ನಲ್ಲಿ 200 ಮಾಸ್ಕ್ ಖರೀದಿ ಮಾಡಿರೋದು ಗೊತ್ತಾಗಿದೆ. ಅಲ್ಲದೆ ಶಾಪ್ಗಳಿಗೆ ಬೆಂಕಿ ಇಡೋಕೋ ಮುನ್ನ ಮಾರಕಾಸ್ತ್ರ ಹಿಡಿದು ಸಿಸಿ ಕ್ಯಾಮೆರಾ ಧ್ವಂಸ ಮಾಡಿರೋ ದೃಶ್ಯಗಳು ಪೊಲೀಸರ ಕೈ ಸೇರಿವೆ.
ಪ್ರಧಾನಿ ಮೋದಿ ನಾಗಮಂಗಲ ಘಟನೆ ಬಗ್ಗೆ ಮಾತಾಡಿದ್ರು. ಕಾಂಗ್ರೆಸ್ ಆಡಳಿತ ಇರೋ ಕರ್ನಾಟಕದಲ್ಲಿ ಗಣೇಶನನ್ನ ಪೊಲೀಸರ ವಾಹನದಲ್ಲಿ ಬಂಧಿಸಿ ಇಡಲಾಗಿದೆ ಎಂದಿದ್ರು. ಈ ಮಾತಿಗೆ ಧ್ವನಿಗೂಡಿಸಿದ ಶಾಸಕ ಅಶ್ವಥ್ ನಾರಾಯಣ್ ಗಣೇಶನನ್ನ ಅರೆಸ್ಟ್ ಮಾಡ್ತಾರೆ ಅಂತ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಸಚಿವ ಶಿವರಾಜ್ ತಂಗಡಗಿ ಬೆಂಕಿ ಹಚ್ಚೋ ಕೆಲಸ ಎಂದಿದ್ದಾರೆ.
ಗಣೇಶನ್ ಇಟ್ಕೊಂಡು ಇಡ್ಲಿಕ್ಕೆ ಬಿಟ್ಟಿಲ್ಲ, ಮೆರವಣಿಗೆಗೆ ಕಡಿವಾಣ ಹಾಕಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಸ್ವಾತಂತ್ರ್ಯ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ರೆ ಗಣೇಶನೇ ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಗಣೇಶನ ಎತ್ಕೊಂಡೋಗಿ ಪೊಲೀಸ್ ವಾಹನದಲ್ಲಿ ಇಟ್ಕೊಂಡಿರೋದು ಎಂತ ಹಾಸ್ಯಾಸ್ಪದವಾಗಿದೆ.
ಯಾರು ಮೋದಿಯವರು ಹೇಳ್ತಾರೆ, ಮೋದಿಯವರು ಗಣೇಶನ ಅರೆಸ್ಟ್ ಮಾಡಿದ್ದಾರೆ ಅಂತಂತ ಹೇಳ್ತಾರಲ್ಲ, ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ರೀತಿ ಮಾತಾಡೋದು ಸೌಜನ್ಯದ ಮಾತಾ? ವ್ಯಾನ್ನಲ್ಲಿ ಇಟ್ಟಿದ್ದು ಅಂದ್ರೆ ಅರೆಸ್ಟ್ ಮಾಡ್ದಂಗನ? ಅಲ್ಲಿ ದಾನ್ಲೆ ಆಗಿದ್ದ ಅದ್ರ ಬಗ್ಗೆ ಅರಿವಿಲ್ಲ. ನೋಡಿ, ನಾನೊಂದು ಮಾತು ಹೇಳ್ತೀನಿ, ಬಿಜೆಪಿ ಅವರಿಗೆ ಇಂಥ ಬೆಂಕಿ ಹಚ್ಚ ಕೆಲಸ ಬಿಟ್ರೆ ಬದ್ಲಿ ಗೊತ್ತಿಲ್ಲ ಅಷ್ಟೇ. ಜನರಿಗೆ, ಈ ರಾಜ್ಯದ ಜನರಿಗೆ, ಈ ದೇಶದ ಜನರಿಗೆ ಅರಿವಾಗಿದೆ, ಮೋದಿಯವ್ರ ಬಗ್ಗೆನೂ ಗೊತ್ತಾಗಿದೆ.
ಈ ಮಧ್ಯೆ ಇವತ್ತು ಬಿಜೆಪಿ ಸತ್ಯಶೋಧನಾ ಸಮಿತಿ ಭೇಟಿ ನೀಡಲಿದೆ. ಬಿಜೆಪಿ ಶಾಸಕ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ನೇತೃತ್ವದ ಸಮಿತಿ ಗಲಭೆ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದೆ. Prashanth Hulikere, TV9, Mandya.